ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಬಹುಮಾನ ವಿತರಿಸ್ತಾರೆ. ಈ ಸ್ಪರ್ಧೆಯಲ್ಲಿ ವಿಜೇತರಾಗಬೇಕಾದ್ರೆ ಕೆಲವು ಷರತ್ತುಗಳಿದ್ದಾವೆ, ಕೆಲವು ಕಂಡೀಷನ್ಸ್ ಇದ್ದಾವೆ, ಕೆಲವು ನಾರ್ಮ್ಸ್ ಇದ್ದಾವೆ. ಅದೆಲ್ಲವನ್ನು ನೋಡಿ, ಅದೆಲ್ಲವನ್ನು ಜಡ್ಜ್ ಮಾಡಿ ಯಾವ ತರ ಇವರು ಬರಬೇಕು, ಯಾರು ಮೊದಲ ವಿಜೇತರಾಗಿರ್ತಾರೆ, ಎರಡನೇ ವಿಜೇತರಾಗಿರ್ತಾರೆ, ಮೂರನೇ ವಿಜೇತರಾಗಿರ್ತಾರೆ ಅಂತ ಹೇಳ್ಬಿಟ್ಟು ಈಗ ಹೆಸರನ್ನು ಹೇಳ್ತಾರೆ. ಅನ್ನಪೂರ್ಣಮ್ಮನವ್ರಿಗೆ ಜೋರ ಚಪ್ಪಾಳೆ ಬರಲಿ ಜಡ್ಜ್ ಅವ್ರಿಗೆ. ಸಮಾಧಾನಕರವಾದ ಬಹುಮಾನ ಪಡೆಯಲು ಬಂದಿರುವ ಭವ್ಯಶ್ರೀ ಅವರಿಗೆ ಸಮಾಧಾನಕರವಾದ ಬಹುಮಾನವನ್ನು ಎಪಿ ಫ್ಯಾಬ್ಟೆಕ್ ವತಿಯಿಂದ ನೀಡಲಾಗುವುದು. ಎಬಿ ಫ್ಯಾಬ್ಟೆಕ್ ಮಾಲೀಕರಾದಂತಹ ಶ್ರೀಮತಿ ಉಷಾರಾಣಿಯವರು ಸಮಾಧಾನಕರವಾದ ಬಹುಮಾನ ನೀಡುತ್ತಾರೆ. ಅವರಿಗೆ ಜೋರಾದ ಚಪ್ಪಾಳೆ ಬರಲಿ. ಎಬಿ ಫ್ಯಾಬ್ಟೆಕ್ ಮಾಲೀಕರು ಎಲ್ಲಾ ಕಾರ್ಯಕ್ರಮದಲ್ಲೂ ಪಾಲ್ಗೊಂಡು ಬಡವರಿಗೆ, ಸ್ಪರ್ಧಾರ್ಥಿಗಳಿಗೆ ಹಲವಾರು ಸಮಾಧಾನಕರ ಬಹುಮಾನಗಳನ್ನು ನೀಡುತ್ತಿದ್ದಾರೆ. ಅವರ ಕುಟುಂಬ ವರ್ಗದವರಿಗೆ ಶ್ರೀರಾಮ ದೇವರು ಆಯುರಾರೋಗ್ಯ ಆಯುಷ್ಕೊಟ್ಟು ಕಾಪಾಡಲಿ ಅಂತ ಹೇಳ್ಬಿಟ್ಟು ನಿಮ್ಮೆಲ್ಲರ ಪರವಾಗಿ ಪ್ರಾರ್ಥಿಸುತ್ತೇನೆ. ಜೈ ಶ್ರೀರಾಮ್. ಈಗ ಅನ್ನಪೂರ್ಣಮ್ಮ ಜಡ್ಜ್ ರವರು ಯಾರು ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿ ವಿಜೇತರಾದವರ ಹೆಸರನ್ನು ಅನೌನ್ಸ್ ಮಾಡ್ತಾರೆ. ಅವರೆಲ್ಲರೂ ಕೇಳ್ಕೊಳ್ಳಿಕ್ಕೆ ವಿನಂತಿ.
ಇಲ್ಲ ಇಲ್ಲ, ಸುಮ್ಮನೆ ನೋಡಕ್ಕೆ.
ಎಲ್ಲರೂ ರಂಗೋಲಿ ತುಂಬಾನೇ ಚೆನ್ನಾಗಿ ಹಾಕಿದ್ರಿ, ಅದ್ರಲ್ಲಿ ಏನು ಎರಡು ಮಾತಿಲ್ಲ. ಆದ್ರೆ ಏನು ಅಂದ್ರೆ ನಾವು ನೋಡ್ಲೇಬೇಕಲ್ವಾ, ಜಡ್ಜ್ ಅಂತ ಬಂದಾಗ ಅಲ್ಲಿ ಲೈನ್ ವರ್ಕು, ಕಲರ್ ಕಾಂಬಿನೇಷನ್ ಹೇಗ್ ಮಾಡಿದೀರಾ, ಮತ್ತೆ ನೀವು ಚುಕ್ಕೆ ರಂಗೋಲಿ ಹಾಕಿದ್ರಾ, ಫ್ರೀ ಹ್ಯಾಂಡ್ ಹಾಕಿದ್ರಾ. ಫ್ರೀ ಹ್ಯಾಂಡ್ ಹಾಕಿರೋದು ಕೂಡ ನಾನು ಡ್ರಾಯಿಂಗ್ ಟೀಚರು, ಅದರಿಂದ ನಂಗೆ ಸ್ವಲ್ಪ ಗೊತ್ತಾಗುತ್ತೆ. ಅದು ಹಾಕಿರೋ ಲೈನು ಎಲ್ಲಾನು ಕರೆಕ್ಟ್ ಆಗಿತ್ತಾ ಇಲ್ವಾ ಎಲ್ಲಾನು ನೋಡಿ, ನನ್ಗೆ ಯಾರ ಪರಿಚಯನೂ ಇಲ್ಲ, ನಾನು ಇರೋದ್ರಲ್ಲಿ ನೋಡ್ಬಿಟ್ಟು ನೀವು ಹಾಕಿರೋದ್ರಲ್ಲಿ ನನಗೆ ಚೆನ್ನಾಗಿ ಕಾಣಿಸಿದ್ದನ್ನ ನಾನು ಸೆಲೆಕ್ಟ್ ಮಾಡಿದ್ದೀನಿ. ನಿಮಗೂ ಎಲ್ಲ ಖುಷಿ ಆಗುತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಮೂರನೇ ಬಹುಮಾನ ನಾಗಶ್ರೀ. ಚುಕ್ಕೆ ರಂಗೋಲಿ ಚೆನ್ನಾಗಿತ್ತು ತುಂಬಾನೇ. ಇಲ್ಲಿ ಎರಡು ತರನು ನೋಡಿದ್ವಿ ನಾವು, ಫ್ರೀ ಹ್ಯಾಂಡ್ ನೋಡಿದ್ವಿ, ಚುಕ್ಕೆ ರಂಗೋಲಿ ಹೇಗೆ ಹಾಕಿದ್ದಾರೆ, ಮತ್ತೆ ಆ ಚುಕ್ಕೆ ಇಡೋದು ಕೂಡ ಒಂದೇ ಸಿಮಿಟ್ರಿಕಲ್ ಆಗಿ ಇಟ್ಟಿದಾರ.
ಎರಡನೇ ಬಹುಮಾನ ಕಲರ್ ಕಾಂಬಿನೇಷನ್
ಯಾರಾಗಿರ್ಬೋದು ಇಬ್ರಲ್ಲಿ?
ಮತ್ತೆ ವರ್ಕ್ ಕೂಡ ಹಾಕಿರೋದು ತುಂಬಾ ಚೆನ್ನಾಗಿತ್ತು. ನನಗೆ ಅದು ಖಂಡಿತ ಇಷ್ಟ ಆಯಿತು. ಕರೆಕ್ಟಾಗಿ ಡ್ರಾಯಿಂಗಿಗೆ ಸಮವಾಗಿ ಒಂದು ರೀತಿಯಲ್ಲಿತ್ತು. ಫ್ರೀ ಹ್ಯಾಂಡು. ಕಲ್ಪನಾ ಸೆಕೆಂಡ್ ಪ್ರೈಸ್.
ಶ್ರೀಮತಿ ಕಲ್ಪನಾರವರು, ಜೋರಾಗಿ ಚಪ್ಪಾಳೆ ಬರಲಿ.
ಮೂರನೇದು 7, ಎರಡನೇದು 5.
ಜೋರಾಗಿ ಚಪ್ಪಾಳೆ ಬರಬೇಕು.
ಹಾಕಿದ್ದು ಎಲ್ಲರೂ ಚೆನ್ನಾಗಿತ್ತು. ಉಷಾ ಜಿ.
16.
ಜೈ ಶ್ರೀರಾಮ್.
ರಘುನಾಥಾಯ ನಾಥಾಯ ಸೀತಾಯ ಪತದೇ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ.
ನಮಾಮ್ಯಹಂ.
ಬೋಲೋ ಭಾರತ್ ಮಾತಾ ಕಿ ಜೈ! ಜೈ ಶ್ರೀರಾಮ್! ಜೈ ಶ್ರೀರಾಮ್! ಜೈ ಶ್ರೀರಾಮ್! ಜೈ ಶ್ರೀರಾಮ್! ಜೈ ಶ್ರೀರಾಮ್! ಜೈ ಜೈ ಶ್ರೀರಾಮ್! ಜೈ ಶ್ರೀರಾಮ್! ಜೈ ಶ್ರೀರಾಮ್! ಜೈ ಶ್ರೀರಾಮ್! ಜೈ ಜೈ ಶ್ರೀರಾಮ್! ಜೈ ಶ್ರೀರಾಮ್! ಜೈ ಶ್ರೀರಾಮ್! ಜೈ ಜೈ ಶ್ರೀರಾಮ್! ಜೈ ಶ್ರೀರಾಮ್! ಜೈ ಶ್ರೀರಾಮ್! ಜೈ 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 ಶ್ರೀರಾಮ್! ಜೈ ಶ್ರೀರಾಮ್!